ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಡಿಎಂಕೆ ಕುಮಾರ್ ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಗೋವಿಂದಹಳ್ಳಿ ನಾಗರಾಜು ಅವರು ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆಯನ್ನು ನಡೆಸಲಾಯಿತು. ಯಾರೂ ನಾಮಪತ್ರ ಸಲ್ಲಿಕೆ ಮಾಡದ ಕಾರಣ ಡಿಎಂಕೆ ಕುಮಾರ್ ಅವರನ್ನ ಎಲ್ಲಾ ನಿರ್ದೇಶಕರ ಸಮ್ಮುಖದಲ್ಲಿ ಚುನಾವಣಾಧಿಕಾರಿಗಳು ಅವಿರೋಧವಾಗಿ ಆಯ್ಕೆ ಮಾಡಿದ್ರು. ಇನ್ನು ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷರಾದ ಡಿಎಂಕೆ ಕುಮಾರ್, ನನ್ನ ಆರಾಧ್ಯ ದೈವವಾದ ಎಚ್ಡಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ hdkumaraswamy ಅವರು ಆಶೀರ್ವಾದದಿಂದ ಇಂದು ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ. ನನಗೆ ಸಹಕಾರ ನೀಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಡಿಎಂಕೆ ಕುಮಾರ್ ಅವರ ಅಭಿಮಾನಿಗಳು, ಸ್ನೇಹಿತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಎಚ್ಸಿ ಜಯಮುತ್ತು, ಪಿಎಲ್ಡಿ ಬ್ಯಾಂಕ್ನ ಮಾಜಿ ಅಧ್ಯಕ್ಷರಾದ ಗೋವಿಂದಹಳ್ಳಿ ನಾಗರಾಜು, ರಾಮನಗರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಆನಂದ ಸ್ವಾಮಿ, ಪಿಎಲ್ಡಿ ಬ್ಯಾಂಕ್ನ ನಿರ್ದೇಶಕರಾದ ಮಾಗನೂರು ಗಂಗರಾಜು, ಚಿಕ್ಕೇನಹಳ್ಳಿ ಮೋಹನ್, ತಿಟ್ಟಮಾರನಹಳ್ಳಿ ಹನುಮಂತಯ್ಯ, ಅಬ್ಬೂರು ದೊಡ್ಡಿ ವೆಂಕಟೇಶ್, ಚನ್ನಪಟ್ಟಣ ತಾಲೂಕು ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಏನು ಒಂದು ಇವತ್ತಿನ PLD bank ಅಧ್ಯಕ್ಷರ ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ಅದಕ್ಕೆ ಕಾರಣ ನನ್ನ ಆರಾಧ್ಯ ದೈವ ದೇವೇಗೌಡ ಅಪ್ಪಾಜಿ, ಕುಮಾರಣ್ಣ, ನಿಖಿಲಣ್ಣ ಹಾಗೂ ನಾಗರಾಜಣ್ಣವರು, ತಾಲೂಕು ಅಧ್ಯಕ್ಷರಾದಂತ ಜಯಮುತ್ತು ಅವರು, ದೇವರಾಜಣ್ಣ, ಕುಮಾರಣ್ಣ ಹಾಗೂ ಜಯರಾಮಣ್ಣ, ಇನ್ನಿತರ ಎಲ್ಲ ನಾಯಕರು, ತಾಲೂಕಿನಾದ್ಯಂತ ಹಿರಿಯ ಹಿರಿಯ ನಾಯಕರುಗಳ ಆಶೀರ್ವಾದದಿಂದ ಇವತ್ತು ನಾನು ಆಯ್ಕೆಯಾಗಿದ್ದೀನಿ. ಮತ್ತೆ ಈ ಒಂದು ಆಯ್ಕೆಗೆ ಗೌರವ ತರೋ ರೀತಿ ನಾನು ಈ ಬ್ಯಾಂಕ್ನ ನಡ್ಸ್ಕೊಂಡು ಹೋಗುವಂತ ಒಂದು ಭರವಸೆಯನ್ನ ಈ ಮೂಲಕ ನಿಮ್ಮ ವಾಹಿನಿ ಮೂಲಕ ಕೊಡ್ತೀನಿ. ಮತ್ತೆ ನಿಮಗೂ ಕೂಡ, ನೀವೆಲ್ಲರೂ ಬಂದಿರೋದು ಕೂಡ ನಾನು ಎಲ್ರಿಗೂ ಕೂಡ ಮಾಧ್ಯಮದವರು ಮತ್ತೆ ಎಲ್ಲ ಕಾರ್ಯಕರ್ತರು ಮತ್ತೆ ಸ್ನೇಹಿತರು ಎಲ್ಲರಿಗೂ ಕೂಡ ಒಂದು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಏನ್ ಯೋಜನೆ ಹಾಕೊಂಡಿದ್ದೀರಿ, ಮುಂದಕ್ಕೆ ಏನ್ ಮಾಡ್ಬೇಕು ಅಂತ?
ಇಲ್ಲ, ಹೊಸ ಯೋಜನೆ ಇವಾಗಲೇ ನಾನು ಹೊಸದಾಗಿ ಆಯ್ಕೆ ಆಗಿದ್ದೀನಿ. ಏನು ಇವತ್ತು ಬೇರೆ ಕಡೆ ಏನು PLD bank ಅಲ್ಲಿ ಏನೇನು ಅವಕಾಶಗಳಿದೆ ಅದೆಲ್ಲವನ್ನ ನಾನು ಗಣನೆಗೆ ತಗೊಂಡು ಮುಂದುವರಿಸಿ ನಾನು ಒಳ್ಳೆ ರೀತಿ ನಡೆಸಲಿಕ್ಕೆ ಪ್ರಯತ್ನ ಪಡ್ತೇನೆ.